ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಸದ್ಯಕ್ಕೆ ದೇಶದ ರಾಜಕೀಯ ತಜ್ಞರು ಮತ್ತು ರಾಜಕಾರಣಿಗಳ ಕಣ್ಣು ಬಿಹಾರದ ಕಡೆ ನೋಡ್ತಾ ಇವೆ. ಅದರಲ್ಲೂ ಎಸ್ ಐ ಆರ್ ಮಾಡೋದನ್ನೇ ವಿರೋಧಿಸಿ ವೋಟ್ ಚೋರಿ ಆರೋಪವನ್ನ ಕಾಂಗ್ರೆಸ್ ಜೊತೆಗೆ ಸೇರ್ಕೊಂಡು ಮಾಡಿದ್ದ, ಕೊನೆಗೆ ಘಟಬಂಧನಲ್ಲಿ ಸೀಟುಗಳ ಹಂಚಿಕೆ ರಗಳನ್ನ ಮಾಡಿಕೊಂಡು ಕೊನೆಗೆ ಮಿತ್ರ ಪಕ್ಷಗಳೆಲ್ಲ ಮುಖ್ಯಮಂತ್ರಿ ಅಂತ ಹೇಳೋ ಹಾಗೆ ಮಾಡಿಕೊಂಡಿದ್ದ tejashwi yadav ಈಗ ಪೂರ್ತಿಯಾಗಿ ನಂಬಿರೋದು ಬಿಟ್ಟಿ ಭಾಗ್ಯಗಳು ಮತ್ತು ಆಫರ್ಗಳನ್ನ. ಈಗಾಗಲೇ tejashwi yadav ಹೇಳ್ತಾ ಇರೋ ಆಫರ್ಗಳು, ಉಚಿತಗಳು ದೊಡ್ಡ ಚರ್ಚೆಯನ್ನ ಹುಟ್ಟು ಹಾಕ್ತಾ ಇವೆ. ಇದರ ಮಧ್ಯೆ ಪ್ರಣಾಳಿಕೆ ಬಿಡುಗಡೆಯಾಗಿದೆ. ಅದರಲ್ಲಿರೋ ಒಂದೊಂದು ಪದ ಕೂಡ ತೆರಿಗೆಯನ್ನ ಕಟ್ಟೋ ಸಾಮಾನ್ಯ ಜನರನ್ನ ನಡುಗಿಸ್ತಾ ಇದೆ. ಅಲ್ಲಿ ಬಿಹಾರದ ಪಪ್ಪು tejashwi yadav ಘೋಷಣೆ ಮಾಡಿರೋದನ್ನ ಕೊಟ್ರೆ ಬಿಹಾರ ಅನ್ನೋ ಒಂದು ರಾಜ್ಯ ಮಾತ್ರ ಅಲ್ಲ, ಇಡೀ ಭಾರತವೇ ಬೀದಿಗೆ ಬಂದು ಬಿಡುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಇದರ ಮಧ್ಯೆ ಎರಡು ತಿಂಗಳಿಂದ ಕಾಣೆಯಾಗಿದ್ದ rahul gandhi ಮತ್ತೊಮ್ಮೆ ಬಂದರೋ ಬಂದರೋ ಬಾವ ಬಂದರೋ ಅನ್ನೋ ಸ್ಟೈಲಲ್ಲಿ ಬಿಹಾರಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಅವರು ಎರಡು ತಿಂಗಳಲ್ಲಿ ಮಾಡಬೇಕಾಗಿದ್ದ ಕೆಲಸವನ್ನ ಕೇವಲ ಒಂದೇ ದಿನದಲ್ಲಿ ಮಾಡಿ ಮುಗಿಸ್ತಾ ಇದ್ದಾರೆ. ಆದರೆ ಬಂದವರೇ ಹಿಂದೂಗಳ ಆಚರಣೆಯ ವಿರುದ್ಧ ಮಾತಾಡಿ ಈಗ ಮತ್ತೊಮ್ಮೆ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಹಾಗಾದ್ರೆ ಒಂದು ಕಡೆ ಬಿಹಾರದ ಪಪ್ಪು ಮಾಡಬಾರದ ಘೋಷಣೆ ಮಾಡ್ಕೊಳ್ತಾ ಬಿಹಾರವನ್ನ ಭಿಕ್ಷಾ ರಾಜ್ಯ ಮಾಡೋಕೆ ನಿಂತಿದ್ದಾರಾ? ಇನ್ನೊಂದು ಕಡೆ ನಮ್ಮ ದೇಶದ ಪಪ್ಪು ಅಲಿಯಾಸ್ ದೇಶದ್ರೋಹಿ ಕ್ರಿಮಿನಲ್ rahul gandhi ದೇಶದ ಬಹುಸಂಖ್ಯಾತ ಹಿಂದೂಗಳ ಆಚರಣೆಯ ಬಗ್ಗೆ ಮಾತಾಡ್ತಾ ಇರೋದಾದ್ರೂ ಯಾಕೆ? ಈ ಎರಡು ಪಪ್ಪುಗಳು ಸೇರಿ ಬಿಹಾರದ ಜನರಿಗೆ ಅದ್ಯಾವ ಲಾಲಿಪಪ್ಪನ್ನ ಬಾಯಿಗೆ ಇಡ್ತಾ ಇದ್ದಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಜನನಾಯಕ ಆಗಬೇಕು, ಜನಸೇವೆ ಮಾಡಬೇಕು, ನಮ್ಮ ದೇಶವನ್ನು ಅಭಿವೃದ್ಧಿ ಮಾಡಬೇಕು, ದೇಶವನ್ನು ನಂಬರ್ ಒನ್ ದೇಶವನ್ನಾಗಿ ಮಾಡಬೇಕು ಅಂತ ರಾಜಕೀಯಕ್ಕೆ ಬರೋ ಯೋಚನೆ ದೇಶದಲ್ಲಿರೋ ಎಂಬತ್ತು ಪರ್ಸೆಂಟ್ ನಾಯಕರಿಗೆ ಇವತ್ತು ಇಲ್ವೇ ಇಲ್ಲ. ರಾಜಕೀಯ ಅನ್ನೋದನ್ನು ಬಿಸ್ನೆಸ್ ಮಾಡಿಕೊಂಡು ಯಾವುದೋ ಕಾಲ ಆಗಿ ಹೋಗಿದೆ. ಒಂದು ಸಲ ಅಧಿಕಾರ ಸಿಕ್ಕಿದ್ರೆ ಸಾಕು, ಎಲ್ಲರೂ ನಮ್ಮ ಕಾಲ ಕೆಳಗೆ ಬಿದ್ದಿರ್ತಾರೆ, ನಾವು ರಾಜರ ಹಾಗೆ ಮೆರೆಯಬಹುದು ಅಂತ ಮಾತ್ರ ಮನಸ್ಸಲ್ಲಿ ಇಟ್ಕೊಂಡು ಬರ್ತಾ ಇರೋ ನಾಯಕರು ಅಂತ ಹೇಳಿಕೊಳ್ಳೋರು ಚುನಾವಣೆ ಗೆಲ್ಲೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ ಹೊರತು ಬೇರೆ ಯಾವುದೇ ಗುರಿಯಾಗಲಿ ದೂರದೃಷ್ಟಿಯಾಗಲಿ ಇಲ್ಲ. ಆ ರೀತಿಯ ರಾಜಕೀಯ ಮಾಡೋರಿಗೆ ರಾಹುಲ್ ನೇತೃತ್ವದ ಕಾಂಗ್ರೆಸ್ ಪಕ್ಷ ಈಗಾಗಲೇ ಏನು ಮಾಡಬೇಕು, ಯಾವ ರೀತಿ ಬಿಟ್ಟಿ ಭಾಗ್ಯಗಳನ್ನು ಕೊಡಬೇಕು ಅನ್ನೋದನ್ನು ತೋರಿಸಿಕೊಟ್ಟಾಗಿದೆ. ಅದೇ ರೀತಿ ಈಗ ಬಿಹಾರದಲ್ಲಿ tejashwi yadav ಬಿಟ್ಟಿ ಭಾಗ್ಯಗಳನ್ನು ಬಿತ್ತಿ ಸಿ ಎಂ ಪಟ್ಟದ ಮೇಲೆ ಕುಳಿತುಕೊಳ್ಳೋ ಕನಸನ್ನ ಕಾಣ್ತಾ ಇದ್ದಾರೆ. ತೇಜಸ್ವಿ ಬರೀ ಉಚಿತಗಳನ್ನು ಮಾತ್ರ ಕೊಟ್ಟು ಗೆಲ್ಲೋಕೆ ನಿಂತಿದ್ದಾರೆ ಅನ್ನೋದು ಅವರ ಪ್ರಣಾಳಿಕೆ ನೋಡೋ rahul gandhi ಮುಟ್ಟಾಳನಿಗೂ ಗೊತ್ತಾಗ್ತಾ ಇದೆ. ಈಗಾಗಲೇ ಅವರು ಕೊಟ್ಟಿರೋ ಆಫರ್ಗಳೇ ದೊಡ್ಡ ಚರ್ಚೆಯಲ್ಲಿವೆ. ಅಲ್ಲಿ tejashwi yadav ಘೋಷಣೆ ಮಾಡಿರೋ ಸಾಧ್ಯವೇ ಇಲ್ಲದ ಹೆಡ್ಲೈನ್ ಹಾಕಿಕೊಂಡಿದ್ದಾರೆ. ಪ್ರತಿ ಕುಟುಂಬದ ಒಬ್ಬರಿಗೆ ಸರ್ಕಾರಿ ನೌಕರಿಯನ್ನು ಕೊಡ್ತೀವಿ, ಅದು ಅಧಿಕಾರಕ್ಕೆ ಬಂದು ಕೇವಲ ಇಪ್ಪತ್ತು ದಿನಗಳಲ್ಲಿ ಉದ್ಯೋಗ ನೀಡೋದು ಗ್ಯಾರಂಟಿ ಅನ್ನೋ ಘೋಷಣೆಯನ್ನು ಮಾಡಿಕೊಂಡಿದ್ದಾರೆ. ಇಲ್ಲಿ ಸರಿಯಾಗಿ ಗಮನವನ್ನು ಇಟ್ಟು ನೋಡಬೇಕಾಗಿರೋದು ಅಂದರೆ ಸರ್ಕಾರವನ್ನು ರಚನೆ ಮಾಡಿ ಇಪ್ಪತ್ತು ದಿನಗಳು ಅಂತ.
ಚುನಾವಣೆಗಿಂತ ಮೊದಲೇ ಬಹಳಷ್ಟು ಗೊಂದಲಗಳನ್ನು ಮಾಡಿಕೊಂಡು ಎಂಟಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಅಂದರೆ ಕಾಂಗ್ರೆಸ್ ಪಕ್ಷದ ಜೊತೆ ಗೊಂದಲವನ್ನು ಮಾಡಿಕೊಂಡು ಮಿತ್ರ ಪಕ್ಷಗಳ ಜೊತೆ ತಮ್ಮ ಅಭ್ಯರ್ಥಿಗಳನ್ನು ಸ್ಪರ್ಧೆಗಿಳಿಸಿದ್ದಾರೆ. ಇಷ್ಟೊಂದು ಸವಾಲಿನ ಮಧ್ಯೆ ಗೆಲ್ಲೋದೇ ದೊಡ್ಡ ಸವಾಲು. ಅಪ್ಪಿ ತಪ್ಪಿ ಗೆದ್ರೆ ಆಮೇಲೆ ಸರ್ಕಾರ ರಚನೆ ಆಗೋದು ಇನ್ನೂ ದೊಡ್ಡ ಕೆಲಸ. ಅಲ್ಲಿಗೆ ಜನರು ಅಲ್ಲಿರೋ ಷರತ್ತುಗಳನ್ನು ಈಗಲೇ ಅರ್ಥ ಮಾಡ್ಕೊಳ್ಬೇಕು ಅಂತ ಆಯಿತು. ಸರಿ, ಎಲ್ಲವನ್ನ ಸರಿ ಮಾಡಿಕೊಂಡು tejashwi yadav ಗೆದ್ದು ಅಧಿಕಾರವನ್ನು ಹಿಡಿದು ಸಿ ಎಂ ಆಗೇ ಬಿಟ್ರು. ಸರ್ಕಾರಿ ಉದ್ಯೋಗ ಕೊಡೋ ದಿನ ಬಂತು ಅಂದ್ಕೊಳ್ಳೋಣ. ಇದನ್ನು ಸ್ವಲ್ಪ ಲಾಜಿಕ್ಕಾಗಿ ಯೋಚನೆ ಮಾಡಿ. ಬಿಹಾರದಲ್ಲಿರೋ ಒಟ್ಟು ಕುಟುಂಬಗಳು ಎರಡು ಪಾಯಿಂಟ್ ಆರು ಏಳು ಕೋಟಿ. ಬಿಹಾರದಲ್ಲಿ ಈಗ ಇರೋ ಸರ್ಕಾರಿ ಉದ್ಯೋಗಗಳ ಸಂಖ್ಯೆ ಇಪ್ಪತ್ತು ಲಕ್ಷ. ಪ್ರತಿ ಮನೆಗೆ ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು ಅಂದರೆ ಇನ್ನೂ ಎರಡು ಪಾಯಿಂಟ್ ಐದು ಆರು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು. ಇದು ಆಗೋ ಕೆಲಸನ? ತಲೆ ಸರಿ ಇರೋ ಎಂಥವರಿಗೂ ಇದು ಆಗದ ಕೆಲಸ ಅಂತ ಗೊತ್ತಾಗತ್ತೆ. ಇನ್ನು ಸರ್ಕಾರಿ ಉದ್ಯೋಗಿಗಳ ಮಾಸಿಕ ವೇತನವನ್ನು ಒಂದು ಅವರೇಜಾಗಿ ಮೂವತ್ತು ಸಾವಿರ ಅಂತ ಲೆಕ್ಕವನ್ನು ಹಾಕಿದ್ರು ಪ್ರತಿ ವರ್ಷಕ್ಕೆ ಒಂಬತ್ತು ಲಕ್ಷ ಕೋಟಿ ಆಗತ್ತೆ. ಅಲ್ಲ ರೀ, ಬಿಹಾರದ ವಾರ್ಷಿಕ ಬಜೆಟ್ ಇರೋದೇ ಮೂರು ಲಕ್ಷ ಕೋಟಿ. ಅಂಥದ್ರಲ್ಲಿ ಬಜೆಟ್ಗಿಂತ ಮೂರು ಪಟ್ಟು ಹೆಚ್ಚು ಹಣ ಕೇವಲ ಸಂಬಳ ಕೊಡೋದಕ್ಕೆ ಬೇಕು ಅಂದರೆ ಅದನ್ನು ಎಲ್ಲಿಂದ ತಗೊಂಡು ಬರ್ತಾರೆ? ರಾಜ್ಯವನ್ನು ಅಭಿವೃದ್ಧಿ ಮಾಡೋದಾದರೂ ಯಾವಾಗ? ಏನಾದರೂ ಇವರಪ್ಪ lalu yadav ಮೇವು ಹಗರಣದಲ್ಲಿ ಮೇದಿದ್ದನ್ನು ಏನಾದರೂ ಕೊಡ್ತಾರಾ? ಇಲ್ವಲ್ಲ. ಅಲ್ಲಿಗೆ ಅಭಿವೃದ್ಧಿ ಮಾಡೋದು ಹಾಳಾಗಿ ಹೋಗಲಿ, ಅಭಿವೃದ್ಧಿ ಅನ್ನೋದನ್ನು ಯೋಚನೆ ಮಾಡೋದಕ್ಕೂ ಸಾಧ್ಯವೇ ಇಲ್ಲ ಅನ್ನೋ ಹಾಗಾಗಿದೆ ಇವರ ಘೋಷಣೆಯನ್ನು ನೋಡ್ತಾ ಇದ್ರೆ. ಇದರ ಜೊತೆಗೆ ಪ್ರಣಾಳಿಕೆಯಲ್ಲಿರೋ ಡಬಲ್ ಧಮಾಕ ಅಂದರೆ ಜೀವಿಕಾ ಯೋಜನೆಯಲ್ಲಿ ಗುತ್ತಿಗೆಯಲ್ಲಿ ಸರ್ಕಾರಿ ಕೆಲಸವನ್ನು ಮಾಡ್ತಾ ಇರೋ ಎಲ್ಲ ಮಹಿಳೆಯರನ್ನ ಸರ್ಕಾರಿ ನೌಕರರನ್ನಾಗಿ ಪರ್ಮನೆಂಟ್ ಮಾಡಿಕೊಳ್ಳೋ ಆಶ್ವಾಸನೆ ನೀಡ್ತಾ ಇದ್ದಾರೆ. ಅದರ ಜೊತೆಗೆ ಅವರ ಕನಿಷ್ಠ ವೇತನ ಮೂವತ್ತು ಸಾವಿರ ನೀಡೋ ಭರವಸೆಯನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಬೋನಸ್ಗಳನ್ನು ಕೊಡ್ತಾ ಇದ್ದಾರೆ. ಗುತ್ತಿಗೆ ಆಧಾರದ ಮೇಲೆ ಕೆಲಸವನ್ನು ಮಾಡ್ತಾ ಇರೋ ಮಹಿಳೆಯರಿಗೆ ಸಾಲ ಏನಾದರೂ ಇದ್ದರೆ ಅವೆಲ್ಲವನ್ನ ಮನ್ನಾ ಮಾಡೋದ್ರ ಜೊತೆಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನ ಗೌರವಧನದ ರೂಪದಲ್ಲಿ ನೀಡಲಾಗತ್ತೆ. ಇದರ ಜೊತೆಗೆ ಇಡೀ ಬಿಹಾರದ ಜನತೆ ಯಾರೆಲ್ಲ ಗುತ್ತಿಗೆ ಆಧಾರದ ಮೇಲೆ ಕೆಲಸವನ್ನು ಮಾಡ್ತಾ ಇದ್ದಾರೋ ಅದರಲ್ಲೂ ಪ್ರಮುಖವಾಗಿ ಕಟ್ಟಡ ನಿರ್ಮಾಣದ ಕೆಲಸಗಳನ್ನು ಮಾಡ್ತಾ ಇರೋ ಎಲ್ಲರನ್ನ ಪರ್ಮನೆಂಟ್ ಮಾಡೋ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ಭರವಸೆ, ಉಚಿತ ಪ್ರಣಾಳಿಕೆ ಎಲ್ಲವೂ ಸೇರಿ ಅವೆಲ್ಲವೂ ಆಗೋ ಕೆಲಸನ ಅಂದರೆ ನಾವು ಯೋಚನೆಯನ್ನು ಮಾಡಿದರೆ ಆಗಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗತ್ತೆ. ಇದನ್ನು ಯೋಚನೆ ಮಾಡಬೇಕಾಗಿರೋದು ನಾವಲ್ಲ, ಬಿಹಾರದ ಜನರು. ಇದೆಲ್ಲದರ ಜೊತೆ ಇನ್ನೂ ಒಂದು ದೊಡ್ಡ ಆಫರ್ ಅಂದರೆ ಬಿಹಾರದ ಪ್ರತಿ ಮಹಿಳೆಗೂ ವರ್ಷಕ್ಕೆ ಮೂವತ್ತು ಸಾವಿರ ಹಣವನ್ನು ಕೊಡೋ ಯೋಜನೆ. ವಾಸ್ತವ ಅಂದರೆ ಇದು ನಮ್ಮ ರಾಜ್ಯ ಹಾಗೆ ಬಹಳಷ್ಟು ರಾಜ್ಯದಲ್ಲಿರೋ ಹಾಗೆ ಪ್ರತಿ ತಿಂಗಳು ಎರಡೂವರೆ ಸಾವಿರ ನೀಡೋ ಯೋಜನೆ. ಆದರೆ ಅದು ಜನರ ಕಣ್ಣನ್ನು ಬಿಟ್ಕೊಂಡು ದೊಡ್ಡದಾಗಿ ನೋಡಲಿ ಅಂತ ವರ್ಷಕ್ಕೆ ಮೂವತ್ತು ಸಾವಿರ ಅನ್ನೋ ಘೋಷಣೆಯನ್ನು ಮಾಡಿಕೊಂಡಿದ್ದಾರೆ. ಇಲ್ಲಿ tejashwi yadav ಹೇಳ್ತಾ ಇರೋದು ಮೂವತ್ತು ಸಾವಿರ ಹಣವನ್ನು ವರ್ಷಕ್ಕೆ ಒಂದೇ ಸಲ ಹಾಕಿ ಬಿಡ್ತೀವಿ ಅಂತ.
ಇದರ ಜೊತೆಗೆ ಇನ್ನೂ ಒಂದು ಘೋಷಣೆ ಅಂದರೆ ಯುವತಿಯರು ಹಾಗೆ ಶಾಲಾ ಕಾಲೇಜುಗಳಿಗೆ ಹೋಗೋ ಹೆಣ್ಣು ಮಕ್ಕಳಿಗೆ ಬೇಟಿ ಮತ್ತು ಮಾ ಯೋಜನೆಯಲ್ಲಿ ಒಂದಷ್ಟು ಪ್ರಯೋಜನಗಳನ್ನು ಕೊಡ್ತೀವಿ ಅನ್ನೋದು. ಇನ್ನು ಸೋಷಿಯಲ್ ಸೆಕ್ಯೂರಿಟಿ ಪೆನ್ಷನ್ ಅನ್ನ ಒಂದೂವರೆ ಸಾವಿರದಿಂದ ಮೂರು ಸಾವಿರಕ್ಕೆ ಏರಿಕೆಯನ್ನ ಮಾಡಲಾಗಿದೆ. ಇದರ ಜೊತೆಗೆ ಪ್ರತಿ ತಿಂಗಳು ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ಕೊಡಲಾಗುತ್ತೆ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ. ಅದೇ ನಮ್ಮ ರಾಜ್ಯದಲ್ಲಿ ಕೊಡ್ತಾ ಇದ್ದಾರಲ್ಲ ಹಾಗೆ. ಅಲ್ಲಿಗೆ tejashwi yadav ಗೆದ್ದು ಹೇಳಿದ್ದನ್ನೆಲ್ಲ ಮಾಡ್ತಾರೆ ಅಂದುಕೊಂಡ್ರೆ ಆಗ ಬಿಹಾರದ ಜನರ ಜೀವನ ಅದೇನಾಗುತ್ತೆ ಅಂದರೆ, ಪ್ರತಿ ಮನೆಗೆ ಒಂದು ಸರ್ಕಾರಿ ಕೆಲಸ, ಅಲ್ಲಿ ಒಬ್ಬರಿಗೆ ಕನಿಷ್ಠ ಮೂವತ್ತು ಸಾವಿರ ಸಂಬಳ ಅಂದುಕೊಳ್ಳೋಣ. ಪ್ರತಿ ಮಹಿಳೆಗೆ ವರ್ಷಕ್ಕೆ ಮೂವತ್ತು ಸಾವಿರ. ಒಂದೊಂದು ಮನೆಯಲ್ಲಿ ಇಬ್ಬರು ಮಹಿಳೆಯರಿದ್ದಾರೆ ಅಂದರೆ ಒಂದು ತಿಂಗಳಿಗೆ ಐದು ಸಾವಿರ. ಇದರಲ್ಲೂ ಯಾರಾದರೂ ಮಹಿಳೆ ಜೀವಿಕಾ ಯೋಜನೆಗೆ ಬರೋದಾದರೆ ಅವರಿಗೆ ಪರ್ಮನೆಂಟ್ ಕೆಲಸ, ಮೂವತ್ತು ಸಾವಿರ ಕನಿಷ್ಠ ವೇತನ, ಜೊತೆಗೆ ಸಾಲ ಮನ್ನಾ, ಗೌರವಧನ ಹೆಚ್ಚುವರಿ ಎರಡು ಸಾವಿರ ರೂಪಾಯಿ, ಜೊತೆಗೆ ವಿದ್ಯುತ್ ಫ್ರೀ. ಎಲ್ಲವನ್ನ ಒಂದು ಅವರೇಜ್ ಆಗಿ ಲೆಕ್ಕವನ್ನು ಹಾಕೋಕೆ ಹೋದರೆ ತೇಜಸ್ವಿ ಅಧಿಕಾರಕ್ಕೆ ಬಂದರೆ ಬಿಹಾರದ ಪ್ರತಿ ಕುಟುಂಬದ ಮಾಸಿಕ ಆದಾಯ ನಲವತ್ತು ಸಾವಿರ ಆಗತ್ತೆ. ಅಲ್ಲಿಗೆ ಮುಂದಿನ ಐದು ವರ್ಷಗಳಲ್ಲಿ ಬಿಹಾರದಲ್ಲಿ ಬಡವರೇ ಇರಲ್ಲ ಅಥವಾ ಅದೆಂಥ ಆಡಳಿತ ಅಂತ ಯಾರು ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ಯಾಕಂದ್ರೆ tejashwi yadav ಹೇಳಿದ್ದನ್ನು ಮಾಡಬೇಕು ಅಂದರೆ ವರ್ಷಕ್ಕೆ ನಲವತ್ತು ಲಕ್ಷ ಕೋಟಿ ಬಜೆಟ್ ಬೇಕು. ಅದು ಕೇವಲ ಘೋಷಣೆ ಮಾಡಿರೋ ಬಿಟ್ಟಿ ಭಾಗ್ಯಗಳನ್ನು ಕೊಡೋದಕ್ಕೆ. ಇದರ ಜೊತೆಗೆ ಅಭಿವೃದ್ಧಿ ಏನಾದರೂ ಮಾಡ್ತೀನಿ ಅಂದರೆ ಬಜೆಟ್ ಎಷ್ಟು ಬೇಕು ಅಂತ ಸುಮ್ಮನೆ ಯೋಚನೆ ಮಾಡಿಕೊಳ್ಳಿ. ಇಂತಹ ಬಿಟ್ಟಿ ಭಾಗ್ಯಗಳ ಬಲೆಗೆ ಒಂದಷ್ಟು ಜನರು ಬಿದ್ದೇ ಬೀಳ್ತಾರೆ. ಆದರೆ ಎಲ್ಲರೂ ಹಳ್ಳಕ್ಕೆ ಬೀಳಲ್ಲ ಅಂತ ಗೊತ್ತಿರೋ tejashwi yadav ಇನ್ನೂ ಒಂದಷ್ಟು ಎಲ್ಲರೂ ಆಶ್ಚರ್ಯ ಪಡೋ ಘೋಷಣೆಗಳನ್ನು ಮಾಡಿಕೊಂಡಿದ್ದಾರೆ. ಅವುಗಳನ್ನು ಪ್ರಣಾಳಿಕೆಯಲ್ಲಿ ಸೇರಿಸಿಕೊಂಡಿದ್ದಾರೆ. ಅದರಲ್ಲಿ I T ಪಾರ್ಕ್ಗಳ ಸ್ಥಾಪನೆ, ಆರೋಗ್ಯ ವಲಯಗಳ ಅಭಿವೃದ್ಧಿ, ಇಂಡಸ್ಟ್ರಿಯಲ್ ಏರಿಯಾಗಳ ಅಭಿವೃದ್ಧಿ, ಹಾಗೆ ಇನ್ನೂ ಏನೇನೋ ಅಭಿವೃದ್ಧಿ ಮಾಡ್ತೀವಿ ಅನ್ನೋದನ್ನು ಹೇಳ್ಕೊಳ್ತಾ ಇದ್ದಾರೆ. ಆದರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಬಿಹಾರದಲ್ಲಿ ಆಗಬೇಕಾಗಿರೋದು ಮಹಿಳೆಯರ ರಕ್ಷಣೆ ಮತ್ತು ಕಾನೂನು ಸುವ್ಯವಸ್ಥೆ. ಈಗ tejashwi yadav ಅದಕ್ಕೂ ಭರವಸೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಜಂಗಲ್ ರಾಜ್ ಅನ್ನೋ ಕುಖ್ಯಾತಿ ಇರೋದೇ lalu yadav ಕುಟುಂಬಕ್ಕೆ. ಅವರು ಅಧಿಕಾರಕ್ಕೆ ಬರ್ತಾರಂತೆ, ಬಂದು ಕ್ರೈಮ್ ರೇಟನ್ನು ಕಮ್ಮಿ ಮಾಡ್ತೀವಿ ಅಂದರೆ ಯಾವ ಕಡೆಯಿಂದ ನಗಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ಬಿಟ್ಟು ಕೊಡೋ ಪ್ರಣಾಳಿಕೆ ಬಿಡುಗಡೆ ಮಾಡಿರೋ ತೇಜಸ್ವಿ ಯಾದವ್ಗೆ ಪತ್ರಕರ್ತರು ಪ್ರಶ್ನೆಯನ್ನ ಕೇಳಿದ್ರು. ಸರ್, ಪ್ರತಿ ಕುಟುಂಬಕ್ಕೆ ಸರ್ಕಾರಿ ಉದ್ಯೋಗ ಅಂದ್ರಲ್ಲ, ಕನಿಷ್ಠ ವೇತನ ಅದೆಷ್ಟು ಕೊಡ್ತೀರಾ ಅಂದ್ರೆ ಅದಕ್ಕೆ ಉತ್ತರ ಕೊಟ್ಟ ತೇಜಸ್ವಿ ಸದ್ಯದಲ್ಲೇ ಅದಕ್ಕೆ ಬ್ಲೂ ಪ್ರಿಂಟನ್ನು ತಯಾರು ಮಾಡಿ ಅದನ್ನೇ ಬಿಡುಗಡೆ ಮಾಡಿಬಿಡ್ತೀವಿ ಅನ್ನೋದನ್ನ ಹೇಳೇ ಬಿಟ್ರು. ಹಾಳಾಗಿ ಹೋಗ್ಲಿ, ಇಷ್ಟೊಂದು ಬಿಟ್ಟಿ ಉಚಿತಗಳನ್ನ ಘೋಷಣೆ ಮಾಡಿರೋ rjd ಗೆಲ್ತೀವಿ ಅನ್ನೋ ನಂಬಿಕೆ ಆದರೂ ಇದೆಯಾ ಅಂದ್ರೆ ಖಂಡಿತ ಇಲ್ಲ.
ಯಾಕಂದ್ರೆ nda ಸರ್ಕಾರದ ಬಗ್ಗೆ ಮತ್ತೆ ಆರೋಪವನ್ನು ಮಾಡ್ತಾ ಇರೋ tejashwi yadav ಮತದಾನದ ಪ್ರಕ್ರಿಯೆಯನ್ನ ನಿಧಾನ ಮಾಡೋಕೆ ಸರ್ಕಾರ ಚುನಾವಣಾ ಆಯೋಗಕ್ಕೆ ಆದೇಶವನ್ನು ಮಾಡಿದೆ ಅಂತ ಬಾಯನ್ನ ಬಡಿದುಕೊಳ್ಳೋಕೆ ಶುರು ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ಎಲ್ಲ ಬೂತುಗಳಲ್ಲಿ ನಾವು ವಿಡಿಯೋ ಮಾಡ್ತೀವಿ ಅಂತ tejashwi yadav ಹೇಳ್ಕೊಂಡಿದ್ದಾರೆ. ಇಂತಹ ತಪ್ಪನ್ನ nda ಆಗಲಿ ಯಾವುದೇ ಪಕ್ಷ ಆಗಲಿ ಮಾಡ್ತಾ ಇದ್ರೆ ಅದು ತಪ್ಪು. ಅದಕ್ಕೆ ಚುನಾವಣಾ ಆಯೋಗ ಕ್ರಮವನ್ನು ತೆಗೆದುಕೊಳ್ಳಬೇಕು. ಆದರೆ ಎಲ್ಲೂ ಪ್ರಸಾರ ಆಗದ, ಯಾರಿಗೂ ಗೊತ್ತಿಲ್ಲದ ಸುದ್ದಿ tejashwi yadav ಕಡೆಯಿಂದ ಮಾತ್ರ ಬರ್ತಾ ಇದೆ ಅಂದ್ರೆ, ಅದರಲ್ಲೂ ಈ S S L C fail ಗಿರಾಕಿಗೆ ಗೊತ್ತಾಗೋಗಿದೆ ಅಂದ್ರೆ ಇದನ್ನ ಸತ್ಯ ಅಂತ ಯಾವನಾದ್ರೂ ನಂಬ್ತಾನ? ನಂಬೋಕಾಗತ್ತಾ? bihar ಚುನಾವಣೆಗೆ ಇನ್ನು ಕೇವಲ ಒಂದು ವಾರ ಕೂಡ ಇಲ್ಲ. ಅಲ್ಲಿ ಕೆಲವೊಂದು ಅಂಶಗಳು nda ಗೆ ಉಪಯೋಗ ಮಾಡಿಕೊಡ್ತಾ ಇದ್ರೆ, ಇನ್ನು ತೇಜಸ್ವಿ ಯಾದವ್ಗೆ ಬೂಸ್ಟನ್ನ ಕೆಲವೊಂದು ಘೋಷಣೆಗಳು ಕೊಡ್ತಾ ಇವೆ ಅನ್ನೋದು ನಿಜ. ಇನ್ನು ಇದೆಲ್ಲದರ ಮಧ್ಯೆ ರಾಹುಲ್ ಕೂಡ ಈಗ ಬಿಹಾರದ ಅಖಾಡಕ್ಕೆ ಮತ್ತೆ ಬಂದರೋ ಬಂದರೋ ಭಾವ ಬಂದರೋ ಅನ್ನೋ ರೇಂಜಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಅದು ಸುಮಾರು ಎರಡು ತಿಂಗಳುಗಳ ನಂತರ. ಅದ್ಯಾವುದೋ ಮತ ಅಧಿಕಾರ ಯಾತ್ರೆ ಅಂತ ಮಾಡಿ ಓಡಿ ಹೋಗಿದ್ದ ರಾಹುಲ್ ಈಗ ವಾಪಸ್ ಬಂದಿದ್ದಾರೆ. ಯಾವಾಗಲೂ ಎಲೆಕ್ಷನ್ ಮಾಡೋ ರಾಹುಲ್ ಅಂದ್ರೆ ಎಲೆಕ್ಷನ್ ಬಂದಾಗ ಇರೋ ನಾನು ಫಾರಿನ್ ಟ್ರಿಪ್ ಮಾಡ್ಕೊ ಬರ್ತೀನಿ ಅಂತ ಹೋಗ್ತಾ ಇದ್ದ ರಾಹುಲ್ ಈಗ ಬಂದುಬಿಟ್ಟಿದ್ದಾರೆ. ಅದಕ್ಕೆ ಅಭ್ಯರ್ಥಿಗಳು ಹಾಗೆ ಕಾಂಗ್ರೆಸ್ ಕಾರ್ಯಕರ್ತರು ರಾಹುಲ್ ವಿರುದ್ಧ ರೊಚ್ಚಿಗೆದ್ದಿದ್ರು. ರಾಹುಲ್ ಗಾಂಧಿಗೆ ಶಿಸ್ತು ಇಲ್ಲ ಅಂತ ಮಾತನಾಡ್ತಾನೂ ಇದ್ರು. ಆದರೂ ಈ rahul gandhi ಅವರಿಗೆ ಯಾವಾಗ ಎಲ್ಲಿ ಶಿಸ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡಿದ್ದಾರೆ ಅಂತ ಯೋಚನೆಯನ್ನ ಮಾಡದವರು ಇದನ್ನ ಮಾತಾಡ್ತಾರೆ ಅಂದ್ರೆ ನಾವೇನು ಹೇಳಬೇಕು? ನಿನ್ನೆ ಇದ್ದಕ್ಕಿದ್ದ ಹಾಗೆ ರಾಹುಲ್ ಎಂಟ್ರಿ ಕೊಟ್ಟು ಎರಡು ತಿಂಗಳಲ್ಲಿ ಮಾಡಬೇಕಿದ್ದ ಎಲ್ಲ ಕೆಲಸವನ್ನ ಒಂದೇ ಗಂಟೆಯಲ್ಲಿ ಮಾಡಿಬಿಟ್ಟಿದ್ದಾರೆ. ಅದರಲ್ಲೂ ರಾಹುಲ್ ಭಾಷಣದಲ್ಲಿ ದೊಡ್ಡ ಕಾಂಟ್ರವರ್ಸಿ ಆಗ್ತಾ ಇರೋದು ಛಟ್ ಪೂಜೆಗೆ ಸಂಬಂಧಪಟ್ಟ ಹಾಗೆ ಅವರು ಆಡ್ತಾ ಇರೋ ಮಾತುಗಳು. ಉತ್ತರ ಭಾರತದಲ್ಲಿ ಸನಾತನ ಸಂಪ್ರದಾಯದಲ್ಲಿ ಛಟ್ ಪೂಜೆ ದೊಡ್ಡದಾಗಿ ನಡೆಯುತ್ತೆ. ಅದರಲ್ಲೂ ಬಿಹಾರದ ಹಿಂದೂಗಳಿಗೆ ದೊಡ್ಡ ಹಬ್ಬ. ನೀರಿನಲ್ಲಿ ಮಿಂದು ಏಳೋ ಸಂಪ್ರದಾಯವನ್ನ ಉಳಿಸಿಕೊಂಡು ಬಂದಿದ್ದಾರೆ. ಪ್ರಧಾನಿ ಮೋದಿ ಛಟ್ ಪೂಜೆಯಲ್ಲಿ ಭಾಗಿಯಾಗಿದ್ದನ್ನ ಟಾರ್ಗೆಟ್ ಮಾಡೋಕೆ ಹೋಗಿದ್ದ ರಾಹುಲ್ ಪ್ರಧಾನಿ ಮೋದಿ ಛಟ್ ಪೂಜೆಯ ನಾಟಕ ಮಾಡ್ತಾ ಇದ್ದಾರೆ. ಮೋದಿಗೆ ಡ್ರಾಮಾ ಮಾಡುವಾಗ ನೀರಿನ ವ್ಯವಸ್ಥೆ ಆಗಿಬಿಡುತ್ತೆ, ಅಲ್ಲಿಗೆ ಕ್ಯಾಮ್ರಾಗಳು ಕೂಡ ಬರುತ್ತವೆ. ಪ್ರಧಾನಿ ಮೋದಿ ಮತವನ್ನ ಪಡೆದುಕೊಳ್ಳೋಕೆ ಏನು ಬೇಕಾದ್ರೂ ಮಾಡ್ತಾರೆ, ಯಾವುದಾದ್ರೂ ಸ್ಟೇಜ್ ಮೇಲೆ ಡ್ಯಾನ್ಸ್ ಬೇಕಾದ್ರೂ ಮಾಡ್ತಾರೆ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾನೆ. ಅದರ ಜೊತೆಗೆ ಯಮುನಾ ನದಿ ಶುದ್ಧವಾಗಿಲ್ಲ, ಜನರು ಅಶುದ್ಧವಾದ ನೀರಲ್ಲಿ ಸ್ನಾನ ಮಾಡ್ತಾ ಇದ್ರೆ ಮೋದಿ ಸ್ವಿಮ್ಮಿಂಗ್ ಪೂಲಲ್ಲಿ ಮುಳುಗಿ ಎದ್ದೇಳ್ತಾ ಇದ್ದಾರೆ ಅಂತ ಮಾತಾಡೋಕೆ ಶುರು ಮಾಡಿಕೊಂಡ್ರು. ಇಲ್ಲಿ ಪ್ರಧಾನಿ ಮೋದಿ ಅವರಿಗೆ ಹಿಂದೂಗಳ ಹಬ್ಬ ಮತ್ತು ಸನಾತನ ಆಚರಣೆಗಳ ಮೇಲಿನ ನಂಬಿಕೆ ಅನ್ನೋದು ನಿನ್ನೇನೋ ಇವತ್ತು ಬಂದಿದ್ದಲ್ಲ.
ಅದು ಮೊದಲಿಂದಲೂ ಇದೆ. ಅದು ಎಲ್ಲ ಭಾರತೀಯರಿಗೂ ಗೊತ್ತೇ ಇದೆ. ಸರಿ ಆಯ್ತು, ರಾಹುಲ್ ಹೇಳಿದ ಹಾಗೆ ಮೋದಿ ಓಟ್ಗಾಗಿ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ rahul gandhi ಮಾಡ್ತಾ ಇರೋದೇನು? ರಾಹುಲ್ ಕೂಡ ಮುಳುಗಿ ಎದ್ದೇಳಿ ಬಿಡಿ, ಛಠ್ ಪೂಜೆಯನ್ನ ಮಾಡ್ಲಿ. ಅದನ್ನ ಬಿಟ್ಟು ರಾಹುಲ್ ರಾಜಕೀಯಕ್ಕಾಗಿ ದೇಶದ ಬಹುಸಂಖ್ಯಾತ ಹಿಂದೂಗಳ ವಿರುದ್ಧ ಮಾತನಾಡ್ತಾ ಇನ್ನೊಂದು ಸಮುದಾಯವನ್ನ ಓಲೈಕೆ ಮಾಡ್ತಾ ಇರೋದು ಅದು ರಾಜಕೀಯ ಅಲ್ವಾ? ಅವರೇನು ಮುಸಲ್ಮಾನರನ್ನ ಇಲ್ಲಿಯವರೆಗೆ ಉದ್ಧಾರ ಮಾಡಿದ್ದಾರಾ? ಆ ರೀತಿ ನೋಡಿದ್ರೆ ಮುಸಲ್ಮಾನರನ್ನ ಹಾಳು ಮಾಡಿರೋದೇ ಜಾಸ್ತಿ. ಇಲ್ಲಿ ಪ್ರಧಾನಿ ಮೋದಿ ಸನಾತನ ಆಚರಣೆಗಳನ್ನ ಮಾಡ್ತಾರೆ ಅನ್ನೋದು ನಿಜ. ಆದ್ರೆ ರಾಹುಲ್ ಗಾಂಧಿಯ ಹಾಗೆ ಇನ್ನೊಂದು ಸಮುದಾಯದ ಜನರನ್ನ ಎತ್ತಿ ಕಟ್ಟೋ ಕೆಲಸವನ್ನ ಮಾಡ್ತಾ ಇಲ್ಲ. ಇಲ್ಲೂ ರಾಹುಲ್ ಛಠ್ ಪೂಜೆಯ ಬಗ್ಗೆ ಮಾತಾಡಿದ್ದಕ್ಕೆ ಬಹಳಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಈ ರಾಹುಲ್ ಅನ್ನೋ ಹುಳ ಹಿಂದೂಗಳ ಆಚರಣೆ ಬಗ್ಗೆ ಮಾತಾಡುತ್ತೆ ನಿಜ. ಅದೇ ತಾಕತ್ತು ಬೇರೆ ಏನಾದ್ರೂ ರಾಹುಲ್ ಹತ್ರ ಇದ್ರೆ ಬೇರೆ ಸಮುದಾಯದ ಹಬ್ಬಗಳ ಬಗ್ಗೆ ಮಾತಾಡ್ಲಿ ನೋಡೋಣ. ಆಗಲ್ಲ, ಯಾಕಂದ್ರೆ ಅಲ್ಲಿ ಮಾತಾಡಿದ್ರೆ ಹಳೆ ಚಪ್ಪಲಿಯಲ್ಲಿ ಪಟಾಪಟ ಅಂತ ಹೊಡಿತಾರಲ್ಲ, ಅದಕ್ಕೆ. ಅದೇ ಹಿಂದೂಗಳು ಪಾಪ ಬಹಳಷ್ಟು ಸಹಿಷ್ಣುಗಳು, ಸುಮ್ಮನೆ ಇರ್ತಾರೆ ಅಂತ ಮಾತಾಡ್ತಾನೆ ಇರ್ತಾರೆ. ಇದು ಪದೇ ಪದೇ ರಾಹುಲ್ ಗಾಂಧಿಯ ಹುಟ್ಟು ಮತ್ತು ಹಿಂದೂ ವಿರೋಧಿ ಮನಸ್ಥಿತಿಯನ್ನ ತೋರಿಸ್ತಾನೆ ಇರುತ್ತೆ. ಅಷ್ಟಕ್ಕೂ ಎರಡು ತಿಂಗಳಿಂದ ಕಾಣೆಯಾಗಿದ್ದ ರಾಹುಲ್ ಗಾಂಧಿಗೆ ಇವಾಗ ಏನು ಮಾಡಬೇಕು, ಅದೇನು ಮಾತಾಡಬೇಕು ಅಂತ ಗೊತ್ತಾಗೋದೇ ಇಲ್ಲ ಅಂತ ಅಲ್ಲ. ಅವನು ಎಲ್ಲೇ ಹೋದ್ರೂ ಹಿಂದೂಗಳ ವಿರುದ್ಧ ಮಾತಾಡೋದೇ ಅವನ ಕೆಲಸ, ಅದೇ ಅವನ ಗುರಿ. ಅದನ್ನು ನಮ್ಮಲ್ಲಿರೋ ಅದೆಷ್ಟು ಅಯೋಗ್ಯ ಹಿಂದೂಗಳು ಮೆಚ್ಚಿಕೊಂಡು ಹೇಸಿಗೆ ತಿನ್ನೋಕೆ ರಾಹುಲ್ ಜೊತೆಗೆ ಬದುಕ್ತಾ ಇದ್ದಾರೆ. ಅವರ ಕಾಲನ್ನು ಹಿಡ್ಕೊಂಡು ಗುಲಾಮರಾಗಿ ಇರ್ತಾರೆ. ಅಂತಹ ಹಿಂದೂಗಳು ಭಾರತದಲ್ಲಿ ಹೇಸಿಗೆಗಿಂತ ಕಡೆ ಅನ್ನೋದನ್ನ ನಾವ್ಯಾರು ಮರಿಬಾರ್ದು. ಅದನ್ನ ಮರೆತಿದ್ರೆ ನೆನಪು ಮಾಡಿಕೊಂಡ್ರೆ ಒಳ್ಳೇದು. ಹಾಗಂತ rahul gandhi ಅಲ್ಲಿ ಮಾತಾಡ್ತಾ ಇರೋದಕ್ಕೆ ಕಾರಣ ಅಂದ್ರೆ, ಕಾಂಗ್ರೆಸ್ ಬಿಹಾರದಲ್ಲಿ ಸ್ಪರ್ಧೆ ಮಾಡಿರೋ ಅರವತ್ತೊಂದು ಕ್ಷೇತ್ರಗಳಲ್ಲಿ ಹದಿನೈದು ಸೀಟುಗಳನ್ನ ಗೆಲ್ಲಲ್ಲ ಅಂತ. ಪಾಪ ಆದರೂ tejashwi yadav ಅಂದ್ರೆ ಬಿಹಾರದ ಪಪ್ಪು ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಮಾಡಿದ್ರೆ rahul gandhi ಮಾತ್ರ ಕೈಲಾಗದವನ ಹಾಗೆ ಹಿಂದೂ ಆಚರಣೆಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇಲ್ಲಿ ಇವರನ್ನು ನಂಬಿ ಜನರು ಮತವನ್ನ ಹಾಕ್ತಾರಾ, mahagathbandhan ಗೆಲ್ಲಿಸ್ತಾರ ಅನ್ನೋದಕ್ಕೆ ಕೇವಲ ಹದಿನೈದು ದಿನಗಳು ಮಾತ್ರ ಕಾಯ್ಬೇಕು ಅಷ್ಟೇ. ಅದನ್ನು ಕಾದು ನೋಡ್ಬಿಡೋಣ ಬಿಡಿ, ರಾಹುಲ್ ಗಾಂಧಿಯ ಕಾಂಗ್ರೆಸ್ ಇಲ್ಲೂ ಏನಾದರೂ ಸೊನ್ನೆಯನ್ನ ಸುತ್ತುತ್ತಾ ಅಂತ. ಇದು ಗೆಳೆಯರೆ, ಪಪ್ಪು ಮತ್ತು ಪಪ್ಪು ಬಿಹಾರದಲ್ಲಿ ಅಬ್ಬರ ಅಂದುಕೊಂಡು ಮಾಡಬಾರದನ್ನ ಒಬ್ಬರು ಮಾಡ್ತಾ ಇದ್ರೆ, ಮಾತನಾಡಬಾರದನ್ನ ಇನ್ನೊಬ್ರು ಮಾತಾಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.